ನಾನು ಅಮ್ಮನಿಗೆ ಹೂ ಕೊಯ್ದು ಕೊಟ್ಟು ಅಮ್ಮ ಮಾಲೆ ಮಾಡ್ತಾರೆ ದೇವರಿಗೆ. ಮತ್ತೆ ಮಾಲೆ ಮಾಡಿ ದೇವರಿಗೆ ಹಾಕ್ತೇನೆ. ಇಲ್ಲಿ ಮಲ್ಲಿಗೆದ್ದು ಮೂರು ಗಿಡ ಇದೆ. ಇಲ್ಲೊಂದು, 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 ಇನ್ನೊಂದಿದೆ. ಅದು ಚಿಕ್ಕದು. ಅಲ್ಲಿ ತೋರ್ಸ, ಈ ಕಡೆ ಬಾ, ಮೇಲ್ಗಡೆ ಬಾ. ನೋಡಿ, ಇದು ಚಿಕ್ಕದ್ದು. ಇದ್ರಲ್ಲಿ ಅವಾಗವಾಗ ಆಗ್ತಾ ಇರುತ್ತೆ.
ನಿನಗೆ ಮಲ್ಲಿಗೆ ಕೊಯ್ಲಿಕ್ಕೆ ಗೊತ್ತುಂಟಾ?
ಹ, ಅದಿಷ್ಟು ದೊಡ್ಡ, ಅದನ್ನು ಮಾತ್ರ ಕೊಯ್ಬೇಕು, ಚಿಕ್ಕ ಚಿಕ್ಕದು ಕೊಯ್ಬಾರ್ದು.
ಯಾರು ಹೇಳಿದ್ದು?
ಅದೊಮ್ಮೆ ಹೇಳಿದ್ದು, ಚಿಕ್ಕ ಚಿಕ್ಕದು ನಾಳೆದ್ದು. ನೋಡಿ, ಈ ರೀತಿ ಇರುತ್ತದೆ. ಇದೆಲ್ಲ ನಾಳೆದ್ದು ನಾಳೆದ್ದು. ಇಷ್ಟು ಇಷ್ಟು ದೊಡ್ಡ ಇರುತ್ತಲ್ಲ, ಅದನ್ನು ಮಾತ್ರ ಕೊಯ್ಬೇಕು.
ವರ್ಷದ್ದು ಕೋಳಿ ಎಂತ ಮಾಡ್ತಾ ಉಂಟಲ್ಲಿ?
ಅದು ಎಂತ ಲಂಚ್ ತಿಂತ ಇದೆ.
ಈಗ?
ಅದು ಅವಾಗ ಯಾವಾಗ ಎರಡು ಗಂಟೆಗೆ ಸ್ಟಾರ್ಟ್ ಮಾಡು ಅಮ್ಮ.
ಇವತ್ತು ಸೈಕಲ್ ಸ್ಟಾರ್ಟ್ ಆಗ್ಲಿಲ್ಲ ಅಲ್ವಾ?
ಅದು ತುಂಬಾ ಎಂತ ಬಿಸಿಲುಂಟು ಅದಕ್ಕೆ.
ನೋಡಿ, ಇದು ನಮ್ದು ಊರಿದ್ದು ಮಲ್ಲಿಗೆ. ಇದು ಎಲ್ಲ ಟೈಮಲ್ಲಿ ಆಗುದಿಲ್ಲ. ಅದು ಉಡುಪಿ ಮಲ್ಲಿಗೆ ಅದೆಲ್ಲ ಟೈಮಲ್ಲಿ ಆಗ್ತದಲ್ಲ, ಮೇಲೆ ಟ್ಯಾರಿಸಲ್ಲಿ ತೋರಿಸಿದ್ದೇನೆ ಅದು. ಇದು ಇಲ್ಲಿ ಅಂಗಳದಲ್ಲಿ ಉಂಟಲ್ಲ ಅದು. ಈಗ ಕೊಯ್ದು ತಕೊಂಡು ಬಂದೆ ನೋಡಿ. ಇದು ತುಂಬ, ಇದು ದೊಡ್ಡ ದೊಡ್ಡ ಮಲ್ಲಿಗೆ ನೋಡಿ, ಸೈಜಲ್ಲಿ ಸ್ವಲ್ಪ ಉದ್ದ ದಪ್ಪ ಇರ್ತದೆ ನೋಡಿ. ಇದನ್ನು ಕಟ್ಟೋದು ಪರಿಮಳ ಮಾತ್ರ. ಇದು ರಾತ್ರಿ ನಾವೀಗ ಕಟ್ಟಿ ದೇವರಿಗೆ ಹಾಕಿದರೆ ರಾತ್ರಿ ಅರಳ್ತದೆ, ತುಂಬ ಪರಿಮಳ ಬರ್ತದೆ ಮನೆ ಮನೆಯಲ್ಲಿ. ಎರಡು ರೀತಿಯ ಮಲ್ಲಿಗೆಯನ್ನು ಕಟ್ಟಿಟ್ಟಿದ್ದೇನೆ. ಇದು ಉಡುಪಿ ಮಲ್ಲಿಗೆ, ಟ್ಯಾರೆಸಲ್ಲಿ ಗಿಡ ಉಂಟಲ್ಲ ಅದರದ್ದು. ಇದು ಊರಿದ್ದು ಮಲ್ಲಿಗೆ ನೋಡಿ. ಇದು ಸ್ವಲ್ಪ ದೊಡ್ಡದು, ಇದು ಸಣ್ಣದು. ಇದು ತುಂಬ ವೈಟ್ ಇರ್ತದೆ, ಇದು ಸ್ವಲ್ಪ ಕ್ರೀಮ್ ಮಿಕ್ಸ್ ಇರ್ತದೆ. ಈ ಮಲ್ಲಿಗೆ ಉಂಟಲ್ಲ ಊರಿದ್ದು, ಅರಳುವಾಗ ಎಷ್ಟು ಪರಿಮಳ ಬರ್ತದೆ ಅಂದರೆ ಉಡುಪಿ ಮಲ್ಲಿಗೆಯ ಡಬ್ಬಲ್ ಪರಿಮಳ ಇದರಲ್ಲಿ ಉಂಟು. ತುಂಬಾ ಒಳ್ಳೆ ಪರಿಮಳ.
ನಾನು ಸಹ ಬರ್ತೇನೆ.
ಈಗ ಮಾವಿನ ಹಣ್ಣಿದ್ದು ಚಟ್ನಿ ಮಾಡ್ತೇನೆ. ಅತ್ತೆ ಮಾವಿನ ಹಣ್ಣು ತಂದ್ರು, ಐವತ್ತು ರೂಪಾಯಿ ಅಂತೆ ಕೆ ಜಿಗೆ. ಇಲ್ಲಿ ಬಟಾಟೆದ್ದು ಪಲ್ಯ ಆಗಿದೆ ಮಧ್ಯಾಹ್ನಕ್ಕೆ. ಮಸಾಲ, ಬಟಾಟೆ ಮಸಾಲ. ಬೆಳಗ್ಗೆ ಚಾಕ್ಕೆ ಇವತ್ತು ಸಜ್ಜಿಗೆ ಉಪ್ಪಿಟ್ಟು ಉಪ್ಪಿಟ್ಟು ಉಳಿದಿದೆ ಸ್ವಲ್ಪ. ಸಿಪ್ಪೆ ತೆಗಿಬೇಕು, ಆನಂತರ ಈ ರೀತಿ ಇದನ್ನು ಕಿವುಚಬೇಕು. ಸ್ವೀಟ್ ಉಂಟು, ಸ್ವೀಟ್ ಇಲ್ಲದಿದ್ದರೆ ಸ್ವಲ್ಪ ಸಕ್ಕರೆ ಹಾಕಬೇಕಾಗ್ತದೆ, ಚಟ್ನಿ ಮಾಡೋದಲ್ವಾ. ಇದು ಮಾತ್ರ ಸ್ವೀಟ್ ಉಂಟು, ನಾನು ಸಕ್ಕರೆ ಹಾಕಲಿಲ್ಲ.
ಎಂತ ಮಾಡುದ ನೀನು?
ನಂದು ಫೇವ್ರೇಟ್ ಇದರದ್ದು ರೆಸಿಪಿ.
ಮಾವಿನಕಾಯಿ ಚಟ್ನಿ ವರ್ಷದ್ದು ಫೇವ್ರೆಟ್
ನಂದು ಇದ್ರದ್ದು ಎಂತ ರಸ ಕೂಡ ಫೇವ್ರೇಟ್.
ಜ್ಯೂಸ್.
ಹೌದು,
ಅಲ್ಲ, ಅವನು ಹೇಳುದು ಇದು ಮಾವಿನಕಾಯಿ ಸಾರು.
ಆ ಮಾವಿನಕಾಯಿ ಅದು ಸಾರಲ್ಲ, ಮಾವಿನಕಾಯಿ ಎಂತ ಹೇಳ್ತಾರೆ ಅದಕ್ಕೆ, ಮಾವಿನಕಾಯಿದು
ಎಂತದು?
ಅದು ನಾವು ತುಳುವಲ್ಲಿ ಚಂಡೂರ್ಲಿ ಅಂತ ಹೇಳ್ತೇವೆ ಮಾವಿನಕಾಯಿ.
ನಂದು ಫೇವ್ರೇಟ್ ಅದು ಕೂಡ.
ಅದು ಒಮ್ಮೆ ಮಾಡಿ ತೋರಿಸಿ.
ಅದು ಒಮ್ಮೆ ಮಾಡಿದ್ರಮ್ಮ, ಅವಾಗ ನಾನು
ಇನ್ನೊಮ್ಮೆ ಮಾಡುವ ನೋಡಿ, ಈ ಈ ರೀತಿ ರೆಡಿ ಆಗಬೇಕು. ಇದಕ್ಕೆ ಚಟ್ನಿ ರುಬ್ಬಿ ಹಾಕುದು.
ಅವಾಗ ನಾನು ಎರಡು ಸರ್ತಿ ಊಟ ಮಾಡಿದ್ದೆ.
ಮಿಕ್ಸಿ ಜಾರಿಗೆ ಬೆಳ್ಳುಳ್ಳಿ ನಾಲ್ಕು, ಮೆಣಸು ಒಂದು ಐದು ಹಸಿಯಾಗಿ ಹಾಕ್ತಾ ಇದ್ದೇನೆ, ಸಾಸಿವೆ ಸ್ವಲ್ಪ, ತೆಂಗಿನಕಾಯಿ, ಆಮೇಲೆ ಉಪ್ಪು, ಇಷ್ಟನ್ನು ಹಾಕಿ ರುಬ್ಬುದು. ರುಬ್ಬಿರುವ ಚಟ್ನಿಯನ್ನು ಇದಕ್ಕೆ ಹಾಕಿ ಮಿಕ್ಸ್ ಮಾಡೋದು. ಮತ್ತು ಉಪ್ಪೆಲ್ಲ ಸರಿ ಉಂಟಂತ ನೋಡಿದರೆ ಚಟ್ನಿ ರೆಡಿ ಆಗ್ತದೆ. ಬೇಕಿದ್ರೆ ಒಗ್ಗರಣೆ ಹಾಕ್ಬೋದು. ನಾನು ಈಗೊಂದು ಒಗ್ಗರಣೆ ಹಾಕ್ತೇನೆ. ಸಾಸಿವೆ, ಮೆಣಸು, ಕರಿಬೇವು. ಚಟ್ನಿ ರೆಡಿಯಾಗಿದೆ. ಇದರಲ್ಲಿ ಒಳ್ಳೆ ಊಟ ಸೇರ್ತದೆ. ಕುಚಲಕ್ಕಿ ಗಂಜಿಗೆ ಈ ಚಟ್ನಿ ಒಳ್ಳೆ ಕಾಂಬಿನೇಷನ್. ತೊಂಡೆಕಾಯಿ ನೋಡಿ, ಊರಿದ್ದು ತೊಂಡೆಕಾಯಿ ಎಷ್ಟು ದಪ್ಪ ಉಂಟು, ದೊಡ್ಡ ಸೈಜ್ ಇದ್ದಿದ್ದು.
ನೋಡಿ, ಇದನ್ನು ನೋಡುವಾಗ ನಾವು
ಬೇವ್ರೆ, ಕಹಿ ಬೇವು, ಕಹಿ ಬೇವಲ್ಲ, ಎಂತದ ಒಂದೊಂದು ಸರ್ತಿ ನೆನಪೇ ಆಗುದಿಲ್ಲ. ಕಹಿ ಬೇವಲ್ಲ, ಕಹಿ ಎಂತ ಹೇಳುದು, ಕರಿಬೇವು, ಕಹಿ ಅಲ್ಲ ಕರಿಬೇವು.
ಕೈ ಕಾವು
ಇದು ಕರಿಬೇವು. ನಾವು ಹೋಗಿದ್ವಲ್ಲ ಆಂಟಿ ಮನೆಗೆ, ಅಲ್ಲಿ ಬುತ್ ಅಗೆಲಿತ್ತು ಮೊನ್ನೆ, ಹಾಗೆ ಕೆಳಗಿದ್ದು ಆಂಟಿ ಯಕ್ಷಿತ ನಮ್ಮ ಮತ್ತು ಅತ್ತೆ ಹೋಗಿದ್ರು. ಅಲ್ಲಿಂದ ಬರುವಾಗ ತಕೊಂಡು ಬಂದಿದ್ದಾರೆ ನೋಡಿ. ಇದು ತೊಂಡೆಕಾಯಿ.
ನೋಡಿ, ಅದ್ರದ್ದು ವಾಟರ್ ನೋಡಿ ಅಂತೆ.
ಎಂತ ವಾಟರ ತೊಂಡೆಕಾಯಿ.
ಇದು ಮರೆ ಮರೆ ಅದ್ರದ್ದು.
ಇದರಲ್ಲಿ ಒಂದು ಕೆ ಜಿಯಷ್ಟು ಉಂಟು ತೊಂಡೆಕಾಯಿ. ಇದಕ್ಕೆ ಕಡಲೆ ಹಾಕಿ ನಾಳೆ ಸುಕ್ಕ ಮಾಡಬೇಕು. ಕೆಳಗೆ ಮನೆಯ ಬೆಕ್ಕು ಅದರ ಫ್ಯಾಮಿಲಿಯೊಟ್ಟಿಗೆ ಬಂದಿದೆ ನಮ್ಮ ಮನೆಗೆ ಇವತ್ತು ಮಕ್ಕಳನ್ನು ಕರ್ಕೊಂಡು. ನಿನ್ನೆ ನಿನ್ನೆಲ್ಲ ಮೊನ್ನೆಯಿಂದ ಇದು ಉಂಟು, ಇಲ್ಲೇ ಉಂಟು. ಬೆಕ್ಕು ಕೂಡ ಅದರ ಮರಿ ಜೊತೆ ಮನೆ ಚೇಂಜ್ ಮಾಡ್ತದೆ ಅಂತಲ್ಲ, ನಾವಿಲ್ಲಿ ಮಂಗಳೂರಲ್ಲಿ ತೊಟಿಲ್ ಬಾಲೆ ಹೋಗುದು ಅಂತ ಹೇಳ್ತೇವೆ, ಹಾಗೆ ಬೆಕ್ಕು ಕೂಡ ಪ್ಲೇಸ್ ಚೇಂಜ್ ಮಾಡ್ತದಂತೆ. ಅದಕ್ಕೆ ಚಟ್ನಿಯಲ್ಲಿ ಊಟ ಹಾಕಿದ್ದು ಅದು ಸೇರುದಿಲ್ಲ, ಅದಕ್ಕೆ ಮೀನು ಸಾರು ಬೇಕು ಅದಕ್ಕೆ. ಮೀಶೋ ಇಂದ ಲಾಂಗ್ ಟೀ ಶರ್ಟ್ ಅಕ್ಷಿತಾ ಬುಕ್ ಮಾಡಿದ್ಲು, ಅದು ಇವತ್ತೀಗ ಬಂದಿದೆ. ನೋಡುವ ಹೇಗೆ ಬಂದಿದೆ ಅಂತ ಹೇಳಿ. ಒಮ್ಮೊಮ್ಮೆ ಒಳ್ಳೇದು ಬರ್ತದೆ ಕ್ವಾಲಿಟಿ, ಒಮ್ಮೊಮ್ಮೆ ಅಷ್ಟು ಒಳ್ಳೇದಿರುದಿಲ್ಲ, ಆವಾಗ ರಿಟರ್ನ್ ಕೊಡುದು. ಅದು ಚಂದ ಬಂದಿದೆ, ಒಳ್ಳೇದುಂಟು ಕ್ವಾಲಿಟಿ ಕೂಡ ಚಂದ ಬಂದಿದೆ. ಲಾಂಗ್ ಲಾಂಗ್ ಟೀ ಶರ್ಟ್ ಎರಡು ಉಂಟು, ತ್ರೀ ಸಿಕ್ಸ್ ಸಿಕ್ಸ್ಗೆ ಎರಡು ಪೀಸ್. ಇದು ಕೂಡ ಒಳ್ಳೇದುಂಟು, ಕ್ವಾಲಿಟಿ ಒಳ್ಳೇದುಂಟು, ಸಾಫ್ಟ್ ಉಂಟು ಬಟ್ಟೆ. ಇದು ವಾಶ್ ಮಾಡಿದ್ರೆ ಮತ್ತೆ ಕೂಡ ಸಾಫ್ಟ್ ಆಗ್ತದೆ. ಲಾಸ್ಟ್ ಟೈಮ್ ಕೂಡ ನಾವು ತರಿಸಿದ್ವಿ ಸೇಮ್ ಟೀ ಶರ್ಟ್, ಕ್ವಾಲಿಟಿ ಒಳ್ಳೇದಿತ್ತು. ಇದೆರಡು ಕೂಡ ಒಳ್ಳೇದುಂಟು.
ಏ ಬೇರೆ. ನಾನು ಮುಸುಂಟು ಆಯ್ತು. ಇದು ಜೋರಿದೆ ತುಂಬಾ. ಏಯ್! ಎಲ್ಲಿಗೆ ಅದು? ನಾನು ಅದು ಸಿಗೋದಲ್ಲ. ಸಿಕ್ತು.
ಅದು ನೀರು ಕುಡಿತದೆ ಬಿಡು, ಅಲ್ಲಿ ಬಿಡ, ಕೆಳಗೆ ಬಿಡು.
ನೀರು ಕುಡಿ. ಕೊಡು. ನೀರು ಕುಡಿ, ನೀರು ಕುಡಿ ಅಂದಿದ್ದು. ನೀರು ಕುಡಿ.